ನಮಸ್ತೆ ಫ್ರೆಂಡ್ಸ್, ಇದು ಹಿಂದಿನ ವ್ಲಾಗ್ದು ಕಂಟಿನ್ಯೂಷನ್, ಚಾಕ್ಲೇಟ್ ಬ್ರಿಂಗ್ ಬ್ಯಾಕ್ ಮೆಮೊರೀಸಿಂದು ಇದು ವಿಡಿಯೋ ಕಂಟಿನ್ಯೂಷನ್ ಇದೆ. ನಾವು ಹೋದ ವಿಡಿಯೋದಲ್ಲಿ ಚಾಕ್ಲೇಟ್ಸ್ ಯಾವ್ದ್ಯಾವ ಹಳೆ ಚಾಕ್ಲೇಟ್ ಇತ್ತು ಅದನ್ನು ನೋಡಿದ್ವಿ. ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಯಾವ್ಯಾವ ಚಾಕ್ಲೇಟ್ ಇರ್ತಿತ್ತು ಅಂತ. ಈಗ ಬಿಸ್ಕೆಟ್ಗಳನ್ನು ನೋಡೋಣ ಯಾವ್ದ್ಯಾವ್ದಿದೆ ಅಂತ. ಮಾರಿ ವೀಟಾ ಗೋಲ್ಡ್ ಅಂತ ಇದು, ವೀಟಾ ಮಾರಿ ಗೋಲ್ಡ್ ಬ್ರಿಟಾನಿಯವರದ್ದು. ಇದು ಕೂಡ ಅವಾಗ ಬರ್ತಾಯಿತ್ತು. ಇದು ದೊಡ್ಡದಾದರೆ ಮೂವತ್ತು ರೂಪಾಯಿ, ಇದು ಹತ್ತು ರೂಪಾಯಿ ಇಲ್ಲೇ ಕೊಟ್ಟಿದ್ದಾರೆ. ಮತ್ತು ಇನ್ಯಾವ ಚಾ ಬಿಸ್ಕೆಟ್ ಇರ್ತಿತ್ತು. ನೆಕ್ಸ್ಟ್ ಇದು ನೋಡಿ, ಬೋರ್ಬನ್ ಅಂತ. ಇದೆಲ್ಲ ಈಗ ಬಂದಿರೋದು ಬೋರ್ಬನ್, ಬಾರ್ಬನ್ ಬಿಸ್ಕೆಟ್. ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಇದೆಲ್ಲ ಭಾರಿ ಇಷ್ಟ ಇದು ಬೋರ್ಬನ್ ಮತ್ತು ಡಾರ್ಕ್ ಫ್ಯಾಂಟಸಿ. ಮತ್ತು ಇನ್ನೊಂದು ಈಗ ಬಂದಿರೋದು ಹೊಸದಾಗಿ ಓರಿಯೋ ಬಿಸ್ಕೆಟ್. ಯಾವ ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ. ಮತ್ತೊಂದು ಕ್ರ್ಯಾಕ್ ಜಾಕ್ ಬಿಸ್ಕೆಟ್, ಯಾರಿಗೆಲ್ಲ ನೆನಪಿದೆ? ಒಂದಾನೊಂದು ಕಾಲದಲ್ಲಿ ಫೇವ್ರೆಟ್ ಬಿಸ್ಕೆಟ್ ಆಗಿರ್ತಿತ್ತು ಎಲ್ರಿಗೂ ಕ್ರ್ಯಾಕ್ ಜಾಕು. ಮತ್ತು ಫಿಫ್ಟಿ ಫಿಫ್ಟಿಲಿ ಇದೇ ಥರ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ಟೇಸ್ಟ್ ಥರನೇ ಬರ್ತಿತ್ತು ಒಂದು ಫಿಫ್ಟಿ ಫಿಫ್ಟಿಯಲ್ಲಿ. ನೋಡಿ ಕ್ರ್ಯಾಕ್ ಜಾಕ್ ಹತ್ತು ರೂಪಾಯಿದು. ಇದು ಯಾರಿಗಿಷ್ಟ ಈ ಬಿಸ್ಕೆಟ್? ಪಾರ್ಲೇಜಿ ಯಾರಿಗೆಲ್ಲ ಇಷ್ಟ ಹೇಳಿ ನೋಡೋಣ, ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾರಿಗೆಲ್ಲ ಈ ಪಾರ್ಲೇಜಿ ಬಿಸ್ಕೆಟ್ ಇಷ್ಟ ಅಂತ. ಈಗಲೂ ಕೆಲವರಿಗೆ ಇದು ಫೇವ್ರೇಟ್ ಪಾರ್ಲೇಜಿ ಬಿಸ್ಕೆಟ್. ಅಂಗಡಿಗೆ ಬಂದರೆ ಇದೇ ತಗೊಂಡೋಗ್ತಾರಂತೆ, ಒಂದೊಂದು ಫುಲ್ ಟೆನ್ ಟೆನ್ ಬಿಸ್ಕೆಟ್ ತೊಗೊಂಡೋಗ್ತಾರೆ ಒಂದೊಂದೊಂದು ಪ್ಯಾಕ್ ಬಂಡ್ಲುಗಟ್ಟಲೆ. ಐದು ರೂಪಾಯಿ ಬಿಸ್ಕೆಟ್ ಇದು ನೋಡಿ. ನಮಗೆ ಈ ಪಾರ್ಲೇಜಿ ಬಿಸ್ಕೆಟ್ ಅವಾಗೆಲ್ಲ ನೋಡಿದಾಗ ಈ ಮಗು ನೆನಪು, ಈ ಮಗು ನೋಡಿದಾಗೆಲ್ಲ ಆ ನಿರ್ಮಾ ಬರ್ತಿತ್ತಲ್ಲ, ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ, ಅದೇ ನೆನಪಾಗುತ್ತಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ ಗುಡ್ಡೆ ಬಿಸ್ಕೆಟ್. ಗುಡ್ಡೆ ಬಿಸ್ಕೆಟ್ ನೋಡಿದ್ರಾ? ಯಾರಿಗೆಲ್ಲ ಇಷ್ಟ ಗುಡ್ಡೆ ಬಿಸ್ಕೆಟು? ಫೇವ್ರೆಟ್ ಬಿಸ್ಕೆಟ್ ಆಗಿರ್ತಿತ್ತು ಕೆಲವರಿಗೆ. ಯಾಕೆಂದರೆ ಈ ಗೋಡಂಬಿ ಬಾಯಿಗೆ ಬಾಯಿಗೆ ಸಿಗ್ತಿತ್ತು ಆವಾಗ ಸ್ಟಾರ್ಟಿಂಗು, ಬಟ್ ಈಗ ಏನು ಸಿಗಲ್ಲ, ಸಣ್ಣ ಸಣ್ಣ ಪೀಸ್ ಸಿಗುತ್ತೆ. ಇದು ಬಿಟ್ಟರೆ ನೆಕ್ಸ್ಟ್ ಮಾಮ್ಸ್ ಮ್ಯಾಜಿಕ್ ಅಂತ ಇದೆ, ಅದರಲ್ಲೂ ಅಷ್ಟೇ ಈ ಥರ ಗೋಡಂಬಿ ಎಲ್ಲ ಬಾಯಿಗೆ ಸಿಗುತ್ತೆ ಈ ಬಿಸ್ಕೆಟು. ಯಾರಿಗಿಷ್ಟ ಗುಡ್ಡೆ ಬಿಸ್ಕೆಟು? ನಾವೆಲ್ಲ ಇದನ್ನು ಕಾಫಿಗೆ ಅದ್ಕೊಂಡು ತಿಂತಾಯಿದ್ವಿ, ಕಾಫಿಗೆ ಟೀಗೆ ಆ ಥರ. ನಾವು ಕಾಫಿ ಅಂದರೆ ಇನ್ನೇನು, ಹಾಲು ಕಾಫಿ, ಹಾಲು ಜಾಸ್ತಿ ಹಾಕ್ಬಿಟ್ಟು ಕಾಫಿ ಮಾಡಿರ್ತಿದ್ರಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಕುಡಿತಿದ್ದಿದ್ವಿ ಹಾಲು ಕಾಫಿ. ಗುಡ್ಡೆ ಇಲ್ಲಿ ನೋಡಿ, ಇಲ್ಲೊಂದು ಗುಡ್ಡೆ ಇದೆ.
ಆವಾಗ ಗುಡ್ ಡೇ ಟ್ವೆಂಟಿ ಟ್ವೆಂಟಿ ಅಂತ ಬರ್ತಿತ್ತಪ್ಪ. ಇದು ಯಾವುದೋ ಗುಡ್ ಡೇ ಬಟರ್ ಕುಕ್ಕೀಸ್ ಅಂತ ಇದೆ, ಐದು ರೂಪಾಯಿದಿದು ನೋಡಿ ಗುಡ್ ಡೇ ಬಿಸ್ಕೆಟ್. ಇಲ್ಲಿ ನೋಡಿ ಎಲ್ಲ ಪಾರ್ಲೇಜಿ ಇದೆ, ಗುಡ್ ಡೇ ಇದೆ, ಆ ಕಡೆ ಮಾರಿ ಇದೆ.
ಇಲ್ಲಿ ಗುಡ್ಡ ಇದೆ.
ಇದು ನೋಡಿ ಫ್ರೆಂಡ್ಸ್, ಇದು ಪತಂಜಲಿ ಅವರದ್ದು ದೂದ್ ಮಿಲ್ಕ್ ಬಿಸ್ಕೆಟ್ ಅಂತ ಇದೆ. ಇದು ಅಷ್ಟೇ ಐದು ರೂಪಾಯಿ ಸಣ್ಣ ಪ್ಯಾಕ್.
ಇದು ಅಷ್ಟನೇ.
ಈಗಿನ ಜನ್ರೇಷನ್ ಅವರಿಗೆ ಈ ಥರ ಬಿಸ್ಕೆಟ್ ನೋಡಿ ಇಷ್ಟ ಆಗುತ್ತೆ. ಪೊಟ್ಯಾಟೊ ಬಿಸ್ಕೆಟ್ ಸನ್ಫೀಸ್ಟ್ ಅವರದ್ದು ಬರುತ್ತೆ, ಇದೇನೋ ಪ್ರ್ಯಾನ್ ಅಂತ ಇದೆ ಅದು ಬರುತ್ತೆ ನೋಡಿ. ಈಗಿನ ಜನ್ರೇಷನ್ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಎಲ್ಲ ಈ ಥರ ಬಿಸ್ಕೆಟ್ಗಳೇ ಇಷ್ಟ ಆಗೋದು. ಹಳೆ ಕಾಲದ ಬಿಸ್ಕೆಟ್ ಯಾವುದು ಬೇಡ ಅವರಿಗೆ. ಇದು ನೋಡಿ ಓರಿಯೋ ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ಈಗ ಈಗ ಈಗಿನ ಜನ್ರೇಷನ್ ಅವರಿಗೆ. ನಾವು ಅವಾಗೆಲ್ಲ ಕ್ರೀಮ್ ಬಿಸ್ಕೆಟ್ ಅಂದರೆ ಈ ಸನ್ಫೀಸ್ಟ್ ಅವರದ್ದು ಆರೆಂಜು ಫ್ಲೇವರ್ ಇರೋದು ಬಿಸ್ಕೆಟ್ ಬರ್ತಿತ್ತು, ಅದನ್ನು ತಿಂತಾಯಿದ್ವಿ. ಈಗಿನವರು ಇದು ಚಾಕ್ಲೇಟ್ ಫ್ಲೇವರ್ ಓರಿಯೋ ಅದು. ಆ್ಯಕ್ಚುಲಿ ಬಿಸ್ಕೆಟ್ ಜಾಸ್ತಿ ತಿನ್ನಬಾರ್ದು, ಮೈದಾ ರಿಫೈನ್ಡ್ ಮೈದಾ ಹಾಕಿರ್ತಾರೆ ಅಂತ. ಆದರೂ ಒಂದು ಒಂದು ಸಲ ಒಂದು ಟೀ ಟೈಮಿಗೆ ಆ ಥರ ಒಂದು ಎರಡು ಬಿಸ್ಕೆಟ್ ತಿಂದರೆ ಓಕೆ. ಆದರೆ ಈ ಮ ಈಗಿನ ಕಾಲದ ಮಕ್ಕಳಿಗೆ ಒಂದು ಪ್ಯಾಕ್ ಕೊಟ್ಟರೆ ಅಷ್ಟು ಖಾಲಿ ಮಾಡಿಬಿಡ್ತಾರೆ. ಏನಂತೀರಾ? ನಾನು ಹಿಂದಿನ ವ್ಲಾಗಲ್ಲಿ ಅಲ್ಪೆನ್ಲೆಬಿ ಚಾಕ್ಲೇಟ್ ತೋರ್ಸೋಣ ಅಂದ್ಕೊಂಡೆ, ಬಟ್ ಸಿಗಲಿಲ್ಲ. ಇಲ್ಲಿದೆ ನೋಡಿ ಅಲ್ಪೆನ್ಲೆಬಿ ಜಸ್ಟ್ ಜೆಲ್ಲಿ ಅಂತ. ಅವಾಗ ಅಲ್ಪೆನ್ಲೆಬೆ ಬ್ಲೂ ಮತ್ತು ಪಿಂಕ್ ಬರ್ತಿತ್ತಲ್ಲ, ಆ ಥರದ್ದಲ್ಲ ಇದು, ಸ್ವಲ್ಪ ಸಾಫ್ಟಾಗಿರುತ್ತೆ, ಜಸ್ಟ್ ಜೆಲ್ಲಿ ಜೆಲ್ಲಿ ಟೈಪ್ ಇರುತ್ತೆ ಇದು. ಇದು ಅಷ್ಟೆ. ಯಾರಿಗೆಲ್ಲ ನೆನಪಿದೆ? ಯಾರಿಗೆಲ್ಲ ನೆನಪಿದೆ ಹುಣಸೆ ಹಣ್ಣು? ಇದು ನೋಡಿ ನಮಗೆ ಫೇವ್ರೇಟ್ ಆಗಿರ್ತಿತ್ತು ಹುಣಸೆ ಹಣ್ಣಿಂದು. ಹುಣಸೆಹಣ್ಣು, ಖಾರದ ಪುಡಿ ಮತ್ತು ಸ್ವಲ್ಪ ಬೆಲ್ಲ, ಉಪ್ಪು ಎಲ್ಲ ಹಾಕಿ ಮಾಡಿರ್ತಾರೆ. ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿರ್ತಿತ್ತು. ನಾವಿದಂತೂ ಸರಿಯಾಗಿ ತಿಂತಾಯಿದ್ವಿ. ಸರಿಯಾಗಿ ತಿಂದ್ಬಿಟ್ಟು ಸ ಆಮೇಲೆ ಕಡೆಗೆ ಹೊಟ್ಟೆ ನೋವು ಬರ್ಸ್ಕೊತಾಯಿದ್ವಿ. ಈಗಿನ ಮಕ್ಕಳಿಗೆಲ್ಲ ಇದೆಲ್ಲ ಗೊತ್ತಿಲ್ಲ. ಏನಂದರೆ ಬೆಂಗಳೂರಲ್ಲೆಲ್ಲ ಇರೋರಿಗೆ ಇದೆಲ್ಲ ಏನು ಅನಿಸಲ್ಲ. ಇಲ್ಲಿ ಇರೋರಿಗೆ, ಹಳ್ಳಿ ಕಡೆ ಇರೋರಾದರೆ ಈ ಕಡೆ ಈ ಥರದ್ದೆಲ್ಲ ಈಗಿರುತ್ತೆ, ಹಳ್ಳಿ ಕಡೆ ಅಂಗಡಿ ಎಲ್ಲ ಇರೋದಾದರೆ. ಮತ್ತು ಇಬ್ಬರು ಸನ್ರೈಸು ಇದೆಲ್ಲ ಇಟ್ಕೊಂಡಿದ್ದಾರೆ. ನಮಗೆ ಇದೆಲ್ಲ ಏನು ಅಷ್ಟು ಇರ್ತಿರಲಿಲ್ಲ. ಇದೆಲ್ಲ ಖಾರದ ಪುಡಿ, ಚಿಲ್ಲಿ ಪೌಡರ್, ಅರಶಿನ ಪೌಡರ್ ಆ ಥರದ್ದು. ಈ ಸ್ವೀಟ್ ನೆನಪಿದೆಯಾ ಎಲ್ಲರಿಗೂ? ಆಲ್ಕೋವಾ ಅಂತ ಎರಡು ರೂಪಾಯಿಗೆ ಈಗ. ಆವಾಗಲೂ ಎಷ್ಟು ರೂಪಾಯಿಗೆ ಬರ್ತಿತ್ತೋ ಗೊತ್ತಿಲ್ಲ, ಮರ್ತೋಗಿದ್ವಿ. ಭಾರಿ ಚೆನ್ನಾಗಿರ್ತಿತ್ತು.
ಇದು ಮತ್ತು ಈ ಬಟಾಣಿ ಕಾಳು, ಇದೆಲ್ಲ ನಾವು ತುಂಬ ಇಷ್ಟಪಟ್ಟ ಅಂಥ ತಿಂಡಿಗಳು ನಾವು ಸ್ಕೂಲ್ ಟೈಮಲ್ಲಿ, ಸ್ಕೂಲ್ ಮೆಮೊರೀಸ್ ಅದೆಲ್ಲ. ಇದು ನೋಡಿ ಚಿಕ್ಕಿ, ಚಿಕ್ಕಿ ಅಂತೂ ಎಲ್ಲರಿಗೂ ಇಷ್ಟವಾದ ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಏನಂತೀರಾ? ಈಗಲೂ ಕೆಲವರಿಗೆಲ್ಲ ಇಷ್ಟನೇ ಚಿಕ್ಕಿ. ಯಾರಿಗೆಲ್ಲ ಚಿಕ್ಕಿ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ ಈಗಲೇ ಬೇಗ ಬೇಗ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ.